ಧರ್ಮದ ಬಣ್ಣ ಪುಣ್ಯದ ಜಾಗೆ ಭಕ್ತಿ ಶುದ್ಧದ ಲೆಪ್ಪತ್ತೆ ಲೆಪ್ಪುಗಿಕೆ ಎಪ್ಪಿಕೊಂಡೆ ಅಂಬರ ಬಿಡ್ದು ಭೂಮಿಗಾಯಿ ಭೂಮಿ ಉಳಿದು ರಾಜ್ಯ ಸೇರಿ ರಾಜ್ಯ ಬಿಡ್ದು ಗುತ್ತುಗಾಯಿ ಗುತ್ತು ಬರಗೆ ತೆಗೆ ತಂಗಡಿ ತಮ್ಮಲ ಇರುವಂತೆ ಜೋಕುಲು ಬಾಲಲು ಬುದ್ಧರು ಸೇರಿ ಬಿನ್ನೆರು ಗಿನ್ನೆರು ಅರವು ಪರವರು ರಾಜ್ಯದ ಕುಟುಂಬ ಈ ಪಂಚವರ್ಣದ ಮಣ್ಣಡು ಉಂಡಾಪಿನಂಚದ ವೇಳೆತ್ತೆ ಭಾಗವತರ ಉಂಡಾಯಿನ ದಿನಮಾನ ಕಟ್ಟಿ ಪೂಸುತ್ತಿ ಸೀರೆ ಪಾಡಾಯಿನಂಚದ ಬನ್ನ ಕೊರ್ಪಾಯಿನಂಚದ ಒಂಜಿ ಪುರ್ತದ ಸೇವೆ ಎಂಚ ಏರ ಮೀರ ವಿಷನಾಮೃತ ನೆರ್ತನೆ ಜಪ್ಪೆಲ ಬರ್ಪಿನಂಚದ ನ್ಯಾಯ ಕೇಂಡುಂಡೆ. ಅತ್ತೆ ಸಂತೋಷಾಂಡ್ ಅಪಗಾನಗ ಆನೆ ತಿರ್ಗೆರೆ ಅಂಕುಶದ ಬಲಗೆ ಮಾಯ ತಿರ್ಗೆರೆ ಮದಿಪುದ ಬಲಗೆ ನಂಕುಲ ಮಾನವೇರಂಕಲ ಚರ್ಮ ದೃಷ್ಟಿ ಮಾಯ ನಿನ್ನ ಮಾಯ ದೃಷ್ಟಿ ವಿಷರಾಮೃತ ನೇರ್ತನ ಜಪ್ಪೆಲ ಮೇಲಾಕೀಲ ಪಲ್ಪಿನಂಚ ನಂಕ್ಲೆ ಮದಿಪೆರ ತೀರಂದು ತಪ್ಪು ದೇಶ ದೋಸೆ ಇತ್ತಂಡ ನಾವೇನು ತಪ್ಪಲ್ಲ. ಭಕ್ತಿಡು ಶುದ್ಧಡು ಕೊರ್ನಂಚಂದ ಸೇವೆನು ಪೊರ್ಲುಡು ನಿನ್ನ ಮಟ್ಟೆಲ್ಗು ಪಾಡಲ್ಲ. ಸಾರಕಾಲ ಮುಟ್ಟ ನಿನ್ನ ಭಕ್ತರನ್ನ ಸದಾಕಾಲ ವರಿಪಾದ ಮೆರೆಪಾದ ಕೊರ್ಲ ಬರ್ಪಿನಂಚಂದ ನುಡಿಯಂತೆ. ಸಂತೋಷಾಂಡು ಸಂತೋಷಾಂಡು ಕರ್ಕೇರೆ ಕೊರ್ನಂಚಂದ ಸೇವೆ ಅಪ್ಪೆ ಉಳ್ಳಾಲ್ತಿ ಪೊರ್ಲುಗು ಮಟ್ಟೆಲ್ಗು ಪಾಡುಂಡಲು ಸರ್ವೇರಿಗಳ ಆಯುರು ಆರೋಗ್ಯ ಐಶ್ವರ್ಯ ಸುಖ ಸಂಪತ್ತು ಸಮೃದ್ಧಿನ ಕೊಡ್ತು ಅಪ್ಪೆ ಉಳ್ಳಾಲ್ತಿ ಸಾವಿರ ಕಾಲ ಮುಟ್ಟ ಮೆರೆಪಾದು ಕೊರಿ ಎನಗೆ ಬಂತ ಸತ್ಯವಾಕ್ಯ ಮೆರೆಪಾದು ಕೊಡ್ತು ಭಗವತ್ತರ ಅವೇತೋ ವರ್ಷದ ಅಪ್ಪೆ ಉಳ್ಳಾಲ್ತಿನ ಸೇವೆ ಭಯ ಭಕ್ತಿನ ಕಲಾ ಸೇವೆನ ಮಲ್ತೊಂದು ಬರ್ತಾರೆ. ಸಂತೋಷಾಂಡು ಸಂತೋಷಾಂಡು ನನಮಿತ್ತಿಲ್ಲ ಭಯ ಭಕ್ತಿನ ದೀದು ಸದಾಕಾಲ ಅಪ್ಪನ ಸೇವೆನ ಮಲ್ತೊಂದು ಬಲ್ಲೆ ಪೋಯಿನಲ್ಪ ಬತ್ತಿನಲ್ಪ ಬಿರುಸಾಯನ ಕೊಡ್ತು ಆಯುರ ಆರೋಗ್ಯನ ಕೊಡ್ತು ಅಪ್ಪೆ ಉಳ್ಳಾಲ್ತಿ ರಂಗೋಡು ಮೇರೆ ಪಾಂದು ಬರ್ಪಾಳೆ ಆವಡು ಭಾಗವತ್ತರ ಪೋಯಿನಲ್ಪ ಬತ್ತಿನಲ್ಪ ರಕ್ಷಣೆ ಕೊರಂದು ಗಾಳಿಯಾದ ಬೀಜುವೆ ದಂಬಾದ ಅರ್ಲುವೆ ನೀರಾದ ಪರಪುವೆ ಪೋಯಿನಲ್ಪ ಬತ್ತಿನಲ್ಪ ಉಳ್ಳಾಲ್ತಿ ಉಳ್ಳಾಲಿಗೆ ಬರ್ಪುನೆ ನೆತ್ತಿನಲ್ಪ ಓಕೆ ಸದಾ ಭಕ್ತಿ ಸಿದ್ಧೆಡು ಮಲ್ತಿನ ಚಂದ ಸೇವೆ ಪೆದ್ದಂಡ ಅಪ್ಪೆ ಅದು ತಾಂಕಂಡ ತಮ್ಮಲೆ ಅದು ಬುದ್ಧಿ ನೀತಿನ ಪಡೊಂದು ರಂಗೋಡು ಮೆರೆಪ ದೇಹು ಶಕ್ತಿ ಅದು ಆಯುರಾರೋಗ್ಯವನ್ನು ಕೊಡ್ತು ಉಳ್ಳಾಲ್ತಿಲ ಸ್ವಾಮಿ ಸುಬ್ರಾಯ ಎಲ್ಲ ರಂಗೋಡು ನೆರಪಾದ ಕೊರಿಯರಿಗೆ ಬರ್ತ ಸತ್ಯವಾಕ್ಯ ಮೆರೆಪಾದ ಕತ್ತಲೆ ಸಾದಿಗೆ ಬಲ್ಪುದ ಜೀಟಿಗೆ ಅದು ಪಯಣದ ಸಾದಿಗೆ ಕೈಸಾಂದಾದು ಬೆರಿಸಾಯನ ಕೊಟ್ಟು ಮೊಯ್ನಲ್ಪ ಬತ್ತಿನಲ್ಪ ಆಯುರಾರೋಗ್ಯ ಕೊಟ್ಟು ಮೆರೆಪಾದಪ್ಪ ಉಳ್ಳಾಲ್ತಿನ ಸುಬ್ರಾಯ ಕೊರ್ನಂಚಂದ ಭಯ ಪಟ್ಟಾವುದಿಲ್ಲಕ ಸದಾ ಕಾಲ ಗಂಧನ ಪಾಠ ಮುಂದೆ ಒರಿಪಾಡು ಭಯ ಭಕ್ತಿ ರಕ್ಷಣೆ ಕೊರ್ನಂಚಂದ ಸೇವೆ ಕೊರ್ನುಡು ಸ್ವೀಕಾರ ಭಾಗವತರ ಬಾರಿ ಮಲ್ಲ ಸಭೆ ಅಪಗ ಕಾಲುಗುಣ ಮಾತಿದ ನಮಕ್ ಕಾಲಾದಿನ ತತ್ತೆ ಕೊರಿಯರೆಲ್ಲೆತ್ತುಂಡಲೆತ್ತು ಪೊರ್ತಾದು ಪೋವು ಆವಡು ಭಕ್ತಿ ಸಿದ್ಧೆಡ ಕಲತ ಮಿತ್ತೆ ಅಪ್ಪೆನ ಮಿತ್ತೆ ಭಯಭಕ್ತಿ ನಿಧಿದ ಬತ್ತಿನಂಚಂದ ಸರ್ವೇರೆಗಳ ಅಪ್ಪೆ ಉಳ್ಳಾಲ್ತಿಲ್ಲ ಸುಬ್ರಾಯ ಮೆರಪಾದ.
ಕರ್ತೃಲ್ ಕರ್ತಾರೇ ಬನ್ನಿ ನಡಿಕೊಳ್ಳಿ ಅವಳಿ ಬಾರಿ ಪೊರ್ಲುದ ಸೇವೆ ಅತ್ತೆ. ದೇವಿ ಮಹಾತ್ಮೆ ಪನ್ಪಿನಂಚಿನ ಪುಣ್ಯ ಕಥೆ ಬಾಗಲು ಇನಿಕಾನಗ ಇಲ್ಲದ ದುಂಬೊಂಜಿ ಗೊಪ್ಪಾಡು ಪನ್ಪಿನಂಚಿನ ಕಟ್ಟಿನಂಚಿನ ಕನ ಅವಳೆ ನಿಕ್ಲೆಗೊಂಜಿ ಯೋಗ ಅಪ್ಪೆಗೊಂಜಿ ಭಾಗ್ಯತೆ ಯೋಗ ಭಾಗ್ಯ ಕೂರ್ದು ಬತ್ತಿನಂಚಿನ ಪುಣ್ಯ ಕ್ಷಣ ಪುಣ್ಯ ದಿನ ಈ ದೇವಿ ಮಹಾತ್ಮೆ ಪನ್ಪಿನಂಚಿನ ಉಳ್ಳಾಲ್ತಿನ ಬಾರಿ ಪರ್ವದ ಸೇವೆ ಇನಿಕಾನಗ ಈ ಮಣ್ಣಿಡು ನಡತ್ತು ಪೋಂಡು ಸೇವೆದ ನಡುಟಿ ಇಂಚಂದೊಂಜಿ ಅಭಯ ಕೊರ್ಪಿನಂಚಂದ ಹಿರಿಯಕ್ಲು ಮಲ್ತೊಂದು ಬತ್ತಿನಂಚಂದ ಕ್ರಮ ಅತೆ ದಾಯಿಗೆ ಪನ್ಪಿನ ಗೊತ್ತಿಜ್ಜಿ ಅಂಡ ಪರತ್ತಿನ ನಿಗಿಪಂದೆ ಪೊಸತನ್ನು ತೋಡಂದೆ ಇತ್ತಿನ ನಿತ್ತಿಲೆಕ್ಕ ಭಯಭಕ್ತಿ ಇನಿಕಾನಗ ಬೊರ್ಲು ಮಲ್ತದ ಇನಿಕಾನಗ ಸೇವೆನ ಮಲ್ತು ಕೊರಿಯ ಸಂತೋಷಾಂಡಿ ಇನಿಕ ಸೇವೆಗೆ ಬೋಡಾದ ಇಲ್ಲಿ ದಕ್ಕಲು ಸರ್ವೇರೆಗಳ ಒಂಜಾಯರು ಭಯಭಕ್ತಿಡಿ ಇನಿಕಾನಗ ಪಗೆಲ್ದ ಬೇಲೆನು ಬಿಡ್ತು ರಾತ್ರಿದ ನಿದ್ರೆಯನ್ನು ಬಿಡ್ತು ಬೆಂದದು ಸುಂದದು ಇನಿಕಾನಗ ಈ ಸೇವೆನೆ ನಡತ್ತು ಕೊರಿಯ ನಿಕ್ಲೆಗೆ ಸರ್ವೇರೆಗಳ ಆಯುರ ಆರೋಗ್ಯ ಐಶ್ವರ್ಯ ಸುಖ ಸಂಪತ್ತು ಸಮೃದ್ಧಿ ಅನುಗ್ರಹ ಮಲ್ತು ಕೊಡ್ತು ನಿಕುಲು ಕಲ್ಪುನಂಚದ ವಿದ್ಯೆ ಮಲ್ಪುನಂಚದ ಬೇಲೆಗೆ ಒವ್ವೇ ರೀತಿ ಕುಂದು ಕೊರತೆ ತಪ್ಪು ತಾಂಗು ಒದಗದು ಬರನ್ ಲೆಕ್ಕ ನಿಕುಲ ಸಂಪತ್ತು ಸಿರಿ ಸೌಭಾಗ್ಯನು ಪೇರುರ್ಪಾರ್ಲೆಕ್ಕ ಉರ್ಕಾದು ಕೊರ್ದು ರಡ್ಡು ಕಾರದ ನಡೆಯರ್ದು ನಾಲ್ಕು ಕಾರದ ಪ್ರಾಣಿಲೆಗೆ ಬರ್ಪಿನಂಚದ ದುರ್ತ ದುರ್ಮಾನ ಕಷ್ಟ ಕೊಟ್ಟಲೆ ಉಂಡ ಅವಿನ ಮಾತ ತಟ್ಟು ಪಾರಾದು ಕೊರ್ದು ಆನ ತರೆರ್ದು ಪೊಣ್ಣ ನೆರಿಮುಟ್ಟ ಅಪ್ಪೆ ಉಳ್ಳಾಲ್ತಿಲ ಸ್ವಾಮಿ ಸುಬ್ರಾಯಲ್ಲ ಸದಾಕಾಲ ಬೆರಿಸಾಯನ ಒದಗಾದು ಕೊಡ್ತು ಎಡತ್ತ ಜಕ್ಕೆಲ್ಡು ಪಾರ್ದು ಬಲತ್ತ ಸಿರೆಮನೆ ಕೊಡ್ದು ಈ ಸೇವೆದಾತ್ರ ನಿಕ್ಲೆ ಸರ್ವೇರೆಗಳ ಉತ್ತರೋತ್ತರ ಅಭಿವೃದ್ಧಿ ಆಂಡಿಗೆ ಬರ್ಪಿನಂಚದ ಸತ್ಯದ ವಾಕ್ಯ ನಾಲೈತ ಕೊಡಿಟ್ಟು ಸೂರ್ಯಚಂದ್ರನ ಕಾಲಮುಟ್ಟ ಒರಿಪಾದು ಮೆರಪಾದು ಬೆಳಗಾದು ಕೊರ್ಪೆ ಸೇವೆ.